ಗಲಿಗಳ ಕಲೆ ಅಂತಲೂ ಕರೀತಾರೆ. ಆದರೆ ಇವತ್ತು ಗಂಡು ಹೆಣ್ಣು ಯಾವುದೇ ರೀತಿಯಾದ ತಾರತಮ್ಯ ಇಲ್ಲ, ಎಲ್ಲರೂ ಸಮಾನರು. ಹಾಗಾಗಿ ಹೆಣ್ಣು ಹುಲಿಗಳು ಮತ್ತು ಗಂಡು ಹುಲಿಗಳು ಇಬ್ಬರೂ ಸೇರಿ ಇಲ್ಲಿ ಕಂಸಾಳೆ ನೃತ್ಯವನ್ನು ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ಆನ್ಮಲೆ, ಜೇನ್ಮಲೆ, ಗುಂಜುಮಲೆ, ಗುಲಗಂಜಿಮಲೆ, ಏಳ್ಮಲೆ 77 ಮಲೆಗೆ ತಪ್ಪದೆ ನಲಿದು ನಾಟ್ಯವಾಡತಕ್ಕಂತಹ ನಮ್ಮಪ್ಪಾಜಿ ಮಲೆ ಮಹದೇಶ್ವರನ ಪಾದಕ್ಕೂ ಏನ್ರಪ್ಪ. ವಿಘ್ನೋಸುರನೇ ಹರ ಹರ ಗೌರಿಯ ಮುದ್ದಿನ ಕುವರನೇ, ವಿದ್ಯಾ ಬುದ್ಧಿಯ ಕಲಿಸಿದ ಗುರುವೇ ಕೊಡು ನಮ್ಗನುಮತಿಯ. ವಿಘ್ನೋಸುರನೇ ಹರ ಹರ ಗೌರಿಯ ಮುದ್ದಿನ ಕುವರನೇ, ವಿದ್ಯಾ ಬುದ್ಧಿಯ ಕಲಿಸಿದ ಗುರುವೇ ಕೊಡು ನಮ್ಗನುಮತಿಯ. ಆನ್ಮಲೆ, ಜೇನ್ಮಲೆ, ಗುಂಜಮಲೆ, ಗುಲಗಂಜಿಮಲೆ, ಏಳ್ಮಲೆ 77 ಮಲೆಗೆ ತಪ್ಪದೇ ನಡೆದು ನಾಟ್ಯವಾಡತಕ್ಕಂತಹ ನಮ್ಮ ಅಪ್ಪಾಜಿ ಮಲೆ ಮಹದೇಶ್ವರನ ಪಾದಕ್ಕೂ ಗೇಂದ್ರಪ್ಪ. ಮುಂಗುಂಡಾದ ಮಹಾದೇವನವರು ಮುಂದಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಂಬ್ರಾಣಿಯ ಚೌರ ಮಂಜುಗ ವಿಧಾನವೇ. ಬೆಟ್ಟದ ಮಾದಪ್ಪ ಬರುವಾಗ ಹುಟ್ಟು ಕಲ್ಲು ಗುಡುಗುಟ್ಟಿದವೋ. ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯಾ ನೋಡಯ್ಯ. ಅಲ್ಲಲ್ಲಲ್ಲೇ ಮುಂಗುಂಡಾದ ಮಾದೇಶ್ವರಿಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ. ಮುಂಗುಂಡಾದ ಮಾದೇಶ್ವರಿಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ. ಓ, ಆ, ಓ, ಆ. ಕಾಣಿಕೆ ತಂದೀವ್ನಿ ಸ್ವಾಮಿ ಕಾಣೆನಲ್ಲ ಮಾದೇಶ್ವರನ. ಕಾಣಿಕೆ ನೀಡಿ ಧೂಪವ ಹಾಕಿ ಬೇಡುವೆ ನಮ್ಮ ಮಾದೇಶ್ವರನ. ಗಂಡುಲಿ ಮ್ಯಾಲಿನ ಗದ್ದುಗೆಯ ಸ್ವಾಮಿ ಹಿಂಡುಲಿ ಮ್ಯಾಲ ಇದ್ದರಲ್ಲೋ. ಎತ್ತಿದರು ದುಂಡು ಮಾದೇವನ್ನ ಗಂಡು ಹುಲಿಯ ಮ್ಯಾಲೆ. ಅಲ್ಲಲ್ಲಲ್ಲೇ ಮುಂಗುಂಡಾದ ಮಾದೇಶ್ವರ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಓ ಆ, ಆ, ಓ, ಆ, ಆ, ಕಾಡು ಪಾರಿವಾಳನಕ್ಕಿ ಕಣ್ಣನ ಗುರುಮಾರಿ ತುಂಬಿಗಳು. ಲವಣ ನಕ್ಕಿ ಪಕ್ಕಿ ದುಂಡಯ್ಯನ ಕೂಗಿ ಕರೆದಾವೆ. ಕೋಗಿಲೆ ಎದ್ದು ಕೊಂಬೆಯನ್ನೇರಿ ಕೂಗುತ್ತಾವ ಮಾದೇಶ್ವರನ. ರಾಗವನ್ನೆತ್ತಿ ದುಂಡಮ್ಮ ದೇವನ ಕೂಗಿ ಕರೆದಾವೆ. ಅಲ್ಲಲ್ಲಲ್ಲೇ ಮುಂಗುಂಡದ ಮಾದೇಶ್ವರ್ಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಓ, ಆ, ಆ, ಓ, ಆ, ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಾದೇವ. ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಾದೇವ. ಗುರುಗಳಿಗೊಂದು ಶರಣಾರ್ಥಿ, ಗುರು ಭಕ್ತರಿಗೊಂದು ಶರಣಾರ್ಥಿ. ವಿದ್ಯಾ ಬುದ್ಧಿಯ ಕಲಿಸಿದ ಗುರುವಿನ ಪಾದಕ್ಕೊಂದು ಶರಣಾರ್ಥಿ. ಅಲ್ಲಲ್ಲಲ್ಲೇ ಮುಂಗುಂಡದ ಮಾದೇಶ್ವರ್ಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಓ, ಆ, ಆ, ಓ, ಆ, ಎಲ್ಲ ರೂಪವು ತಾನಂತೆ ಶಿವ ಎಲ್ಲೆಲ್ಲಿಯೂ ನೀನಂತೆ. ಅಲ್ಲಲ್ಲರಸುತ್ತ ಗುಡಿಗೊಳ್ಳ ತಿರುಗುವ ಜನಗಳ ಕಣ್ಣು ಕಲ್ಲಂತೆ. ಕಣ್ಣಿಲ್ಲದವರಿಗೆ ಕಣ್ಣಂತೆ ಶಿವ ಕಣ್ಣಿಗೆ ಕಣ್ಣ ಏನಂತೆ ಎಲ್ಲರ ಜೀವನಿ ಮಾದಪ್ಪ ಬಣ್ಣ ಬಣ್ಣವಾದೇನಂತೆ. ಒಂದನೇ ಮಲೆಯ ಏರವರೇ, ಎರಡನೇ ಮಲೆಯ ಏರವರೇ, ಮೂರನೇ ಮಲೆಯ ಏರವರೇ, ನಾಲ್ಕನೇ ಮಲೆಯ ಏರವರೇ, ಐದನೇ ಮಲೆಯ ಏರವರೇ, ಆರನೇ ಮಲೆಯ ಏರವರೇ, ಏಳನೇ ಮಲೆಯಲ್ಲಿ ನಮ್ಮಪ್ಪ ಮಾದೇವ ಒಡೆದು ಉದ್ಭವವಾದವರೇ. ಅರಣ್ಯ ನೀಡವ್ವ ಕೊಡುಗಲ್ಲ ಮ್ಯಾಲೆ. ಅಯ್ಯ ಕೋಲು ಕೊಂಡೆ ಜಂಗಮರ ಕೋರಣ್ಯ ಸೇವೆಯ ಮಾಡವರ. ಅರಣ್ಯ ನೀಡವ್ವ ಕೊಡುಗಲ್ಲ ಮ್ಯಾಲೆ. ಇಳಿದಾರಿಳಿದರು ಮಾದೇವೋ, ಗಿರಿಯಿಂದಿಳಿದರು ಮಾದೇವೋ, ಇಳಿದಾರಿಳಿದರು ಮಾದೇವೋ, ಗಿರಿಯಿಂದಿಳಿದರು ಮಾದೇವೋ, ಆನು ಮಲ್ಲಯ್ಯ ಮಾದೇವೋ, ಜೇನು ಮಲ್ಲಯ್ಯ ಮಾದೇವೋ, ಗುಂಡು ಮಲ್ಲಯ್ಯ ಮಾದೇವೋ, ಕುಲಗಂಜಿ ಮಲ್ಲಯ್ಯ ಮಾದೇವೋ, ಕಂಸಳೆಗಾರ ಮಾದೇವೋ, ಚೆಲ್ಲಮ್ಮಗಾರ ಮಾದೇವೋ, ಯಲಮಲೆಗಾರ ಮಾದೇವೋ, ಮಾದೇವೋ ಮಲ ಮಾದೇವೋ, ಮಾದೇವೋ ಶಿವ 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 ಮಾದೇವೋ. ಜೈ ಮಾತ್ಮಲಯ್ಯ, ಜೈ ಮಾತ್ಮಲಯ್ಯ, ಜೈ ಮಾತ್ಮಲಯ್ಯ.